Hey guys, welcome back to Kanmani YouTube channel. So ನಾನೊಂದು ವಿಡಿಯೋ ಹಾಕಿದ್ದೆ ಮದ್ಯಪಾನದ ಬಗ್ಗೆ. ಸೊ ಏನಂದರೆ ನಮ್ಮೂರಲ್ಲಿ ಕಾನೂನಿಗೆ ವಿರುದ್ಧವಾಗಿ ಮದ್ಯಪಾನನ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಅದ್ರ ವಿರುದ್ಧ ನಮ್ಮೂರಿನ ಗ್ರಾಮಸ್ಥರೆಲ್ಲ ದಂಗೆ ಎದ್ದಿದ್ದಾರೆ ಅಂತ ಒಂದು ವಿಡಿಯೋನ ಹಾಕಿದ್ದೆ. ಇದನ್ನೆಲ್ಲ ನಿಲ್ಸೋದಕ್ಕೆ ಏನೇನೆಲ್ಲ ಪ್ರಯತ್ನ ಪಟ್ಟರು ಊರಿನ ಗ್ರಾಮಸ್ಥರು, ಈ ಹೋರಾಟದಲ್ಲಿ ಏನೇನೆಲ್ಲ ಅಡೆತಡೆಗಳು ಬಂದು ಅಂತ ಸಂಪೂರ್ಣ ಮಾಹಿತಿ ಜನಾಶಯ ಯೂಟ್ಯೂಬ್ ಚಾನಲ್ನಲ್ಲಿ ಇದೆ. ಸೊ ನಿಮಗೆ ನೋಡ್ಬೇಕನ್ಸಿದ್ರೆ ಜನಾಶಯ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ನಿಮಗೆ ಬೇಕಂದರೆ ವೀಡಿಯೋಸ್ದು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ವಾಚ್ ಮಾಡಿ. ಸೊ ಏನಿದು ಮದ್ಯಪಾನದ ಸಮಸ್ಯೆ ಇದೆ, ಇದು ಬರೀ ನಮ್ಮ ಊರಿನ ಸಮಸ್ಯೆ ಅಷ್ಟೇ ಅಲ್ಲ, ಪ್ರತಿ ಊರಿನ ಸಮಸ್ಯೆ ಕೂಡ ಇದೇ ಆಗಿದೆ. ಸೊ ನಿಮ್ಮೂರಲ್ಲೂ ಈ ಥರ ಮದ್ಯಪಾನ ಸೇವನೆ ಮಾಡ್ತಾಯಿದ್ರೆ ನೀವು ಕೂಡ ಈ ಥರ ದಂಗೆ ಎದ್ದೇಳಿ ಕಾನೂನಿಗೆ ಮನವಿಯನ್ನು ಸಲ್ಲಿಸಿ ನಿಮ್ಮವರನ್ನ ಕಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಕೆಲಸ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಅನ್ಬೋದು, ನಾವು ಮತದಾನ ಹಾಕಿದ್ದೀವಿ, ಸರ್ಕಾರ ಬಂದು ಮಾಡುತ್ತೆ ಬಿಡು ಅಂತ ನೀವು ಕೈ ಕಟ್ಕೊಂಡು ಕೂತ್ರೆ ಸರ್ಕಾರ ಬಂದು ಏನೂ ಮಾಡೋಂಗಿಲ್ಲ. ಯಾಕಂದರೆ ಈ ವಿಡಿಯೋನ ನೋಡ್ಕೊಂಬನ್ನಿ, ನಿಮಗೆ ಗೊತ್ತಾಗುತ್ತೆ.
ಪೂರ್ತಿ ರಾಜ್ಯದ ಜನಪ್ರತಿನಿಧಿಗಳಿದ್ದಾರಲ್ಲ, MLA, MP, MLC, ಮತ್ತೆ ಮುಂದೆ ಟಿಕೆಟ್ಗಾಗಿ ಕಾಯ್ತಾ ಇದ್ದಾರಲ್ಲ ರಾಜಕೀಯ ಮುಖಂಡರು, ಇವೆಲ್ಲ ಸೋಷಿಯಲ್ ಮೀಡಿಯಾ ಪೇಜ್ ನೋಡಿ ವಾಕರಿಕೆ ಬಂದ್ಬಿಡುತ್ತೆ. ಪ್ರತಿದಿನ ಎದ್ರೆ ಹೋಗಿ ಗೃಹ ಪ್ರವೇಶ, ಮದುವೆ, ಮುಂಜಿ, ವಿಳೆಶಾಸ್ತ್ರ, ಇನ್ಯಾವುದೋ ಹುಟ್ಟುಹಬ್ಬ, ಇಲ್ಲಿ ಹೋಗ್ಬಿಟ್ಟು ಅಲ್ಲಿಗಿಂಚ್ಕೊಂಡು ಹಾರ ಹಾಕ್ತಾ ನಿಂತಿರ್ತವೆ. ಸಾವು ನೋವು ಇದ್ರೆ ಹೋಗಿದ್ ಬರಲಿ, ಅದು ಒಬ್ಬ ಮುಖಂಡನ ಕರ್ತವ್ಯ. ಯಾರ್ದಾರ ಕಾರ್ಯಕರ್ತರ ಮನೇಲಿ ಸಾವು ನೋವಿದ್ರೆ ಹೋಗಿದ್ ಬರಲಿ, ಅದು ಅವ್ರ ಕರ್ತವ್ಯ. ಅದ್ರ ಜೊತೆಗೆ ಬರೀ ಮದುವೆ, ಗೃಹ ಪ್ರವೇಶ, ಮುಂಜಿ, ವಿಳೆಶಾಸ್ತ್ರ, ಇನ್ಯಾರ್ದೋ ಬರ್ಟೆ, ಇಲ್ಲಿ ಹೋಗಿ ಅಲ್ಗುಂಚ್ಕೊಂಡು ನಿಂತ್ಕೊಂಡಿದ್ರೆ ಇವೆಲ್ಲ ಯಾವ ರಾಜ್ಯ ಉದ್ಧಾರ ಮಾಡ್ತವೆ? ಅದ್ರ ಬದಲು ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿ ವಿಸಿಟ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಯೋಗ್ಯತೆ ಏನು ಅಂತ. ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿ ವಿಸಿಟ್ ಮಾಡಬೇಕು. ಅಲ್ಲಿ ಟಾಯ್ಲೆಟ್ ನೋಡಿ, ಅಡುಗೆ ಮನೆ ನೋಡಿ, ಅಲ್ಲೆಲ್ಲ ಕಟ್ಟಡ ನೋಡಿ, ಮೇಲ್ಗಡೆ ಸೀಲಿಂಗ್ ನೋಡಿ ಹೆಂಗೆ ಕಳ್ಕ ಬಿದ್ದೈತೆ, ಬಣ್ಣ ನೋಡಿ ಗೊತ್ತಾಗುತ್ತೆ, ಗ್ರೌಂಡ್ ನೋಡಿ. ಅದು ಬಿಟ್ಬಿಟ್ಟು ಹೋಗಿ ಎಲ್ಲ ಅಲ್ಗಿಂಚ ನಿಂತಿರ್ತವೆ. ರಾಜ್ಯದಲ್ಲಿ 40 ಲಕ್ಷ ಮಕ್ಕಳು ಓದ್ತಾ ಇದ್ದಾರೆ ಗೌರ್ಮೆಂಟ್ ಸ್ಕೂಲಲ್ಲಿ. ನೀವೆಲ್ಲ ಪೇರೆಂಟ್ಸ್ ಎಲ್ಲ ಇಂಥ ಅಯೋಗ್ಯರನ್ನ ಆಯ್ಕೆ ಮಾಡೋಕ್ಕೆ ಹೋಗ್ಬೇಡಿ. ಮುಂದಿನ ಚುನಾವಣೆಯಲ್ಲಿ ಇಂಥ ಅಯೋಗ್ಯರನ್ನ, ನಾಲಾಯಕನ ಆಯ್ಕೆ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಸ್ವಲ್ಪ ಗೊತ್ತಾಗ್ಲಿ ಇವಕ್ಕೆ. ಮೂರೊತ್ತು ಅಲ್ಲಿ ಇಲ್ಲಿ ಹೋಗಿ ಅಲ್ಲಿ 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 ಅಲ್ಗಿಂಚ್ಕೊಂಡು ನಿಂತಿರ್ತವೆ. ಅದನ್ನೇ ದೊಡ್ಡ ಸಾಧನೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತವೆ. ದೊಡ್ಡ ಫೋಟೋ ಆರ್ ಹಾಕಿಸ್ಕೊಳ್ಳೋದು, ಇವ್ರು ಹಾಕಿಸ್ಕೊಳ್ಳೋದಂತ, ಇವ್ರದ್ದು ಇದೆಲ್ಲ ಇನೋವಾ ಗಿನೋವಾ ಇದಿತ್ತಲ್ಲ ಕಾರು, ಅದಕ್ಕೂ ಆರ್ ಹಾಕಿಸ್ಕೊಂಡು ಅದೇ ದೊಡ್ಡ ಫೋಟೋ, ಅದ್ರ ಮುಂದೆ ನಿಂತ್ಕೊಂಡು ದೊಡ್ಡ ಫೋಟೋ ಕೊಡ್ತಾ ಇರ್ತಾರೆ. ಈ ಅವಿವೇಕಿಗಳು ಅಷ್ಟೇ ಸಮಯ ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿ ವಿಸಿಟ್ ಮಾಡ್ತಾ ಇದ್ರೆ ಗೌರ್ಮೆಂಟ್ ಸ್ಕೂಲ್ಗೆ ಈ ರೀತಿ ಪರಿಸ್ಥಿತಿ ಬರ್ತಾ ಇಲ್ಲ.
ನೋಡ್ಕೊಂಬಂದ್ರಲ್ಲ ಏನು ಮಾಡ್ತಾ ಇದ್ದಾರೆ ಅಂತ. ಸೊ ಇದು ಎಲ್ಲರಿಗೂ ಕೂಡ ಅನ್ವಯಿಸಲ್ಲ, ಯಾಕಂದರೆ ಕೆಲವೊಬ್ಬರು ನಿಷ್ಠಾವಂತ ಅಧಿಕಾರಿಗಳು ಕೂಡ ಇದ್ದಾರೆ. ಸೊ ಅವ್ರನ್ನ ಹೊರತುಪಡಿಸಿ ಮಿಕ್ಕಿದಂಥವ್ರಿಗೆ ನಿಮ್ಮೂರ ಅಭಿವೃದ್ಧಿಯಿಂದ ಮಾತ್ರ ನಿಮ್ಮ ಅಭಿವೃದ್ಧಿ ಸಾಧ್ಯ. ಅದೇ ರೀತಿ ನೀವು ಮನ್ಸು ಮಾಡಿದ್ರೆ ಅಷ್ಟೇ ಆ ಅಭಿವೃದ್ಧಿ ಕೆಲಸಗಳು ಆಗೋಂಥದ್ದು. ನೀವೇ ಯೋಚನೆ ಮಾಡಿ, ನನ್ನ ಕೈಲಿ ಏನೂ ಆಗಲ್ಲ ಅಂತ ಕೈ ಕಟ್ಕೊಂಡು ಕೂತ್ಕೊತಿರೋ ಅಥವಾ ನನ್ನ ಕೈಲಿ ಎಲ್ಲ ಆಗುತ್ತೆ ಅಂತ ಅಭಿವೃದ್ಧಿ ಕಡೆ ನಡೀತಿರೋ, ನಿಮಗೆ ಬಿಟ್ಟಿದ್ದು.
ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ kanmani YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜನಾಶಯ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.